ಪ್ರಮುಖ ಷಟ್ಪದಿಯ ಕವಿಗಳು ಮತ್ತು ಕೃತಿಗಳು. ಷಟ್ಪದಿಯ ಕವಿಗಳು: ಕುಮಾರವ್ಯಾಸ, ಕರ್ನಾಟಕ ಭಾರತ ಕಥಾಮಂಜರಿ, ರಾಘವಾಂಕ, ಹರಿಶ್ಚಂದ್ರ ಕಾವ್ಯ, ಸೋಮನಾಥ ಚರಿತೆ, ಭೀಮಕವಿ, ಬಸವಪುರಾಣ, ಲಕ್ಕಣ್ಣ ದಂಡೇಶ, ಶಿವತತ್ವ ಚಿಂತಾಮಣಿ, ಮುದ್ದಣ್ಣ, ಶ್ರೀರಾಮ ಪಟ್ಟಾಭಿಷೇಕ, ಜಗನ್ನಾಥದಾಸ, ಹರಿಕಥಾಮೃತಸಾರ, ಲಕ್ಷ್ಮೀಶ, ಜೈಮಿನಿ ಭಾರತ, ಚಾಮರಸ, ಪ್ರಭುಲಿಂಗಲೀಲೆ, ಕುಮಾರ ವಾಲ್ಮೀಕಿ, ತೊರವೆ ರಾಮಾಯಣ, ತಿಮ್ಮಣ್ಣ ಕವಿ, ಕೃಷ್ಣರಾಜ ಭಾರತ, ಕನಕದಾಸ, ರಾಮಧಾನ್ಯ ಚರಿತೆ, ನಳ ಚರಿತ್ರೆ, ಹರಿಭಕ್ತಸಾರ. ಸಾಳ್ವ, ಸಾಳ್ವ ಭಾರತ, ಪದ್ಮನಾಂಕ, ಪದ್ಮರಾಜ ಪುರಾಣ, ಗುರುಬಸವ, ಶಿವಯೋಗಾಂಗಭೂಷಣ, ಬೊಮ್ಮರಸ, ಸನತ್ಕುಮಾರ ಚರಿತೆ, ಮಲ್ಲನಾರ್ಯ, ವೀರಶೈವಾಮೃತ ಪುರಾಣ, ವಿರೂಪಾಕ್ಷ ಪಂಡಿತ, ಚನ್ನಬಸವ ಪುರಾಣ, ಗೋಪಕವಿ, ನಂದಿ ಮಹಾತ್ಮೆ, ರಂಗನಾಥ, ಅನುಭವಾಮೃತ, ಚಾಟು ವಿಠಲನಾಥ, ಕನ್ನಡ ಭಾಗವಂತ.